ಖಡ್ಗ ಇವನಂತೆ, ಕಡುಕೋಪ ಅವನಂತೆ, ಇವನು ಕಿಂಕರ ಅವ ಭಯಂಕರ ಕಲಹ ಕದನ.
ಅಂಧ ಹೆಣ್ಣ ಮಕ್ಕಳ ಸ್ವಾವಲಂಬಿ ಜೀವನಕ್ಕೆ ಆಸರೆಯಾದ ಎಸ್ಎನ್ ಕ್ರಿಯಾ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ನಗರದ ಇಪ್ಪತ್ತೊಂದನೇ ವಾರ್ಡಿನ ಕಾಮಟಿಗರಪೇಟೆ ನಿವಾಸಿಗಳಾದ ಸಾವಿತ್ರಮ್ಮ ಮತ್ತು ಗಾಯಿತ್ರಮ್ಮ ಹುಟ್ಟು ಕುರುಡುತನದಿಂದ ಜೀವನ ನಡೆಸುತ್ತಿದ್ದು, ಹಲವಾರು ವರ್ಷಗಳಿಂದ ಸರಿಯಾದ ನಿವೇಶನ ಸಹ ಇರುವುದಿಲ್ಲ. ಇತ್ತೀಚೆಗೆ ಕೆಲವು ದಾನಿಗಳ ಸಹಾಯದ ಹಸ್ತದಿಂದ ಮನೆಯ ನಿರ್ಮಾಣ ಮಾಡುತ್ತಿದ್ದಾರೆ. ಇನ್ನು ಸಾಕಷ್ಟು ಕೆಲಸ ಬಾಕಿ ಇರುವುದನ್ನು ಗಮನಿಸಿದ ನೆರೆಹೊರೆಯ ಮನೆಯವರು ಹಾಗೂ ಮಾನವೀಯ ಮೌಲ್ಯಗಳು ಇರುವವರು ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪರವರಿಗೆ ವಿಷಯ ತಿಳಿಸಿದಾಗ ಅವರ ಕಷ್ಟಕ್ಕೆ ಧಾವಿಸಿ ಸಹಾಯದ ಹಸ್ತ ನೀಡುವ ಮೂಲಕ ಅವರ ಕುಟುಂಬಕ್ಕೆ ಧೈರ್ಯ ತುಂಬಿದ ಪುಟ್ಟು ಆಂಜಿನಪ್ಪ.
ಶಿವು ಶಿವು
ಪಿಸ್ಕೊಂಪೋ ಪಿಸ್ಕೊಂಪೋ ಅಂತ ಏನು ಕಣ್ಗಾನ ಏನು ತಗೊಂಡೋಗ
వస్తువా బాబా పాప
పిలిచిండామంటే మేము రావాలి కదా. అవునవును, కొడతా ఉన్నారు కదా, ఎవరో ఒకరు దేవుని రూపంలో
యాభై ఏళ్ళు ఇంకెవరు లేదునా
ఉంది.
పండుగ తినే బాడిగ కట్టేలే, ఏం లే.
ಅಲ್ಲಿ ಕರ್ಕೊಂಡು ಬರೋದು, ಅಲ್ಲಿ ಬನ್ನಿ ಅಂತಾರೆ, ಅಲ್ಲಿ ಕರ್ಕೊಂಡು ಬನ್ನಿ ಅಂತಾರೆ.
ఎవరికై ఎవరికి ఏం చెప్పే తోడుకుపోయేలే,
ಪಾಪ ಅಯ್ಯೋ,
ಹ್ಮ್
ఏం చేసేది నాకు
ನಾನು ಇಲ್ಲಮ್ಮ ಇಕ್ಕಡೆ ಕುತ್ಕೊಂಡು.
ಅಂಗಡಿ ಹತ್ರ ಬಂದ್ಬಿಟ್ರು ಪಾಪ ಬಂದು.
వచ్చి బాబుని వెనక అడుక్కుంటున్నా వస్తాం పదన్నా.
ಹ್ಮ್ ఇది సంబళం వస్తుందా?
అన్న, ఎనిమిది రూపాయలు వస్తుందన్న.
ಹಾಂ, ಎಂಟ್ನೂರು ಎಂಟ್ನೂರು ಎಂಟು ಎಂಟ್ನೂರು ಬರುತ್ತೆ.
ಆಮೇಲೆ ಇವ್ರದ್ದು ಇದು ಇದು ಗೃಹಲಕ್ಷ್ಮಿ ಎರಡು ಸಾವಿರ ಬರ್ತಾ ಇದೆ.
ಅದು ಅವೆಲ್ಲ ಅವೆಲ್ಲ ಮಾಡ್ಸಿದ್ದೀನಿ, ಅವೆಲ್ಲ ಬರ್ತಾವೆ, ಅವೆಲ್ಲ ಮಾಡಿಸಿದ್ದೀನಿ.
ಅಲ್ಲ, ಇವ್ರಿಗೆ ಎರಡು
ಇವನ್ನ
ఇది ఎనిమిది రూపాయలు వస్తుంది,
ಸಾವಿರ ಬರ್ತದಲ್ವಾ? ಹಂಡ್ರೆಡ್ ಪರ್ಸೆಂಟ್
ಅದೇನೋ ಇವ್ರದ್ದು ಅವನ ಯಾರೋ ಐದು ಸಾವಿರ ಐದು ಸಾವಿರ ಕೇಳ್ತಾನೆ, ಐದು ಸಾವಿರ ಕೇಳ್ತಾನಂತೆ ಅದು
వచ్చే ఎనిమిది వస్తుందన్నా. ఇది డాక్టర్ ఎవరికైనా చూపి అంటే ఐదు వేలు అడుగుతారు.
ದೇನಿಕೆ ಚೇಂಜ್
ಯಾರೋ.
చేసేది మార్పు చేంజ్ అంగడి వాకి చూపించండి అంటే ఐదు వేలు మూడు వేలు అడుగుతారు.
ಮಾಡ್ಕೊಡಕ್ಕ?
మా దగ్గర ఉందామన్నా కనుక్కుంటే అయిపోతుంది.
ಅವರು ಮಾತನಾಡಿ, ನೂರು ಪರ್ಸೆಂಟ್ ಕಣ್ಣು ಕಾಣಿಸದೇ ಇರುವ ಅಕ್ಕ ತಂಗಿಯರು ವಾಸಿಸಲು ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಅವರಿಗೆ ಹಲವಾರು ಜನ ಸಹಾಯದ ಹಸ್ತ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಹಣದ ಕೊರತೆಯಿಂದ ಕಟ್ಟಡವನ್ನು ಅರ್ಧಕ್ಕೆ ನಿಲ್ಲಿಸಿರುತ್ತಾರೆ. ಈ ವಿಷಯವನ್ನು ಕನ್ನಡ ಪರ ಸಂಘಟನೆಯ ರಾಮಾಂಜಿ ಮತ್ತು ಬಾಬುರವರು ನನ್ನ ಗಮನಕ್ಕೆ ತಿಳಿಸಿದ್ದು, ಖುದ್ದಾಗಿ ಅವರನ್ನು ಭೇಟಿ ಮಾಡಿ ಸ್ವಲ್ಪ ಹಣಕಾಸು ಸಹಾಯ ಮಾಡಿದ್ದೇನೆ. ಮಾನವೀಯ ಮೌಲ್ಯಗಳು ಇರುವ ಎಲ್ಲರೂ ಇವರಿಗೆ ಸಹಾಯದ ಹಸ್ತ ನೀಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷ ರಾಮಾಂಜಿ, ಬಾಬು, ಮುನಿರಾಜು, ಆನಂದ, ದೇವರಾಜು, ವರದರಾಜು, ನಂಜುಂಡರೆಡ್ಡಿ ಹಾಗೂ ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಪೇಟೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂಧತ್ವ ಇರೋಂಥವ್ರು, ಅಂದರೆ ಕಂಪ್ಲೀಟಾಗಿ ಕಣ್ಣೇ ಕಾಣೋದಿಲ್ಲ ಅಂತ ತಾಯಿ ಸಾವಿತ್ರಮ್ಮ ಅವರು ಮತ್ತು ಅವ್ರ ಜೊತೆ ಗಾಯತ್ರಮ್ಮ ಅವರು ಇಬ್ಬರು ಸಹ ಕಣ್ಣನ್ನು ಕಳ್ಕೊಂಡು ಜೀವನ ಮಾಡ್ತಾರಂಥದ್ದು. ಇಲ್ಲಿನ ನಿವಾಸಿಗಳ ಅಕ್ಕಪಕ್ಕದಲ್ಲಿರೋಂಥವ್ರು ನಮ್ಮ ಬಾಬಣ್ಣವ್ರು ಇರ್ಬೋದು, ನಂಜುಂಡ ರೆಡ್ಡಿ ಅವರು, ನಮ್ಮ ಕನ್ನಡ ಪರ ಹೋರಾಟಗಾರರಂಥ ನಮ್ಮ ರಾಮಾಂಜನೇಯವರು, ಇನ್ನು ಅನೇಕರ ದಾನಿಗಳ ಸಹಕಾರದಿಂದ ಆ ಕುಟುಂಬಕ್ಕೆ ಆಸರೆಯಾಗಿ ಅವ್ರಿಗೆ ಇವತ್ತು ಅವರಿಗೆ ಅವರು ವಾಸ ಇದ್ದಂಥ ಒಂದು ಖಾಲಿ ನಿವೇಶನ ಅರವತ್ತು ವರ್ಷದ ಹಳೆ ಕಟ್ಟಡನ ಏನು ಇಲ್ಲಿ ನಗರಸಭೆ ಅಧಿಕಾರಿಗಳು ಅದನ್ನು ಧ್ವಂಸ ಇದು ಮಾಡಿ ಅದನ್ನು ಕೆಡವಿ ಹೊಸದಾಗಿ ಕಟ್ಕೊಡ್ತೀವಿ ಅಂತ ಒಂದು ಪ್ರಯತ್ನನ ಮಾಡಿದರು.
ಇಲ್ಲ, ಇದು ರಾಮದಾಸ್ ಅವರು ಬಂದರು.
ಆ ಕಾರಣಾಂತರಗಳಿಂದ ಅವರಿಂದ ಆಗದೇ ಇರೋಂಥ ಕೆಲಸ ಇಲ್ಲಿನ ನಿವಾಸಿಗಳೆಲ್ಲ ಕೈ ಜೋಡಿಸಿ ಇವತ್ತು ಈ ಕಟ್ಟಡನೂ ಸಹ ಎಷ್ಟು ಮಟ್ಟಿಗೆ ತಂದು ನಿಲ್ಲಿಸಿರೋಂಥದ್ದು. ದಾನಿಗಳಿಂದನೂ ಸಹಾಯ ಪಡ್ಕೊಳ್ತಾ ಇದ್ದಾರೆ ಮತ್ತು ಅವರು ಸಹ ತಮ್ಮ ಕೈಲಾದಷ್ಟು ಮಟ್ಟಿಗೆ ಸೇವೆ ಮಾಡಿ ಅವರಿಗೆ ಆಸರೆ ಆಗಿ ಇವತ್ತು ಒಂದು ಮಾನವೀಯ ಮೌಲ್ಯಗಳನ್ನ ಎತ್ತಿಡಿಯೋಂಥ ಕೆಲಸ ಇವತ್ತು ಮಾಡಿದ್ದಾರೆ. ನಮಗೂ ಸಹ ತಿಳಿಸಿದ್ರು, ನಾವು ಸಹ ಬಂದು ಇವ್ರನ್ನ ಮಾತಾಡಿಸಿ ಈ ಕಟ್ಟಡದ ಏನು ಮನೆ ಎಷ್ಟು ಮಟ್ಟಿಗೆ ಕಟ್ಟಿದ್ದಾರೆ ಏನು ಅಂತ ನೋಡಿದಾಗ ಭಾಳ ಸಂತೋಷ ಆಗ್ತದೆ. ಭಾಳ ಅರ್ಥಪೂರ್ಣವಾದಂಥ ಕೆಲಸನ ಮಾಡಿಕೊಡ್ತಾ ಇದ್ದಾರೆ. ನಾವು ಒಂದಷ್ಟು ಹಣನ ಇವರಿಗೆ ಸಹಾಯ ಮಾಡಿ ಈ ಮನೆ ಶೀಘ್ರವಾಗಿ ಕಂಪ್ಲೀಟಾಗಿ ಅವರ ವಾಸಕ್ಕೆ ಯೋಗ್ಯವಾದಂಥ ವಾತಾವರಣ ಸೃಷ್ಟಿಯಾಗಿ ಅದು ಪೂರ್ಣಗೊಳ್ಳಲಿ ಅಂತ ಆಶಿಸ್ತಾ, ಇನ್ನೂ ದಾನಿಗಳು ಕೊಡೋಂಥ ಮನಸ್ಸಿರೋಂಥವ್ರು ಈ ತಾಯಿಗೆ ಸಹಾಯ ಮಾಡಬೇಕು ಅಂಥೇಳಿ ನಾನು ಸಹ ಮನವಿ ಮಾಡ್ಕೊಳ್ತೀನಿ.